B.Ed second semester pc-6 ಕಲಿಕೆ ಮತ್ತು ಬೋಧನಾ ಪ್ರಕ್ರಿಯೆಗಳು ಘಟಕ 2 ಕಲಿಕಾ ಪ್ರಕ್ರಿಯೆ ಮತ್ತು ಅಭಿಪ್ರೇರಣೆಯಲ್ಲಿ ಪ್ರತ್ಯಕ್ಷ ಅನುಭವದ ಗ್ರಹಿಕೆಯ ಹಂತಗಳ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಕೊಡುತ್ತಿದ್ದೇನೆ. ಪ್ರತ್ಯಕ್ಷ ಅಂದರೆ ಕಣ್ಣಿಗೆ ಕಾಣಿಸ್ತಕ್ಕಂಥ ವಸ್ತುಗಳಿಗೆ ನಾವು ಪ್ರತ್ಯಕ್ಷ ಎಂದು ಹೇಳುತ್ತೇವೆ. ಪ್ರತ್ಯಕ್ಷವಾಗಿ ಗ್ರಹಿಕೆಯನ್ನು ಮಾಡಿ ತಿಳಿದುಕೊಳ್ಳುವುದಕ್ಕೆ ನಾವು ಪ್ರತ್ಯಕ್ಷ ಅನುಭವ ಎಂದು ಹೇಳುತ್ತೇವೆ. ವಿದ್ಯಾರ್ಥಿಗಳೇ, ಮೊದಲನೆಯದಾಗಿ ನಿರ್ದಿಷ್ಟ ವಸ್ತುಗಳಿಗೆ ಸಂಬಂಧಿಸಿದಂತೆ ಸಂವೇದನಾ ಅನುಭವಗಳ ಶೇಖರಣೆ ಮಾಡಿಕೊಳ್ಳುವುದು. ನೋಡಿ ವಿದ್ಯಾರ್ಥಿಗಳೇ, ಪ್ರತ್ಯಕ್ಷವಾಗಿ ನಾವು ನಿರ್ದಿಷ್ಟವಾಗಿರ್ತಕ್ಕಂಥ ವಸ್ತುಗಳಿಗೆ ನೋಡಿದಾಗ ಅದರಿಂದ ನಾವು ತಿಳಿದುಕೊಳ್ಳುವುದನ್ನು ಮತ್ತು ಅನುಭವವನ್ನು ಪಡೆದುಕೊಳ್ಳುವುದಕ್ಕೆ ನಾವು ಶೇಖರಣೆ ಎಂದು ಹೇಳುತ್ತೇವೆ. ಎರಡನೆಯದಾಗಿ ಹಲವಾರು ವೈವಿಧ್ಯಮಯ ವಸ್ತುಗಳನ್ನು ಪ್ರತಿಕ್ರಿಯಿಸುವುದು. ನೋಡಿ ವಿದ್ಯಾರ್ಥಿಗಳೇ, ಒಂದೇ ಪ್ರತ್ಯಕ್ಷ ಅನುಭವ ಅಂದ ತಕ್ಷಣ ಒಂದೇ ವಸ್ತು ಅಲ್ಲ, ಯಾವುದೇ ಮಗುವನ್ನು ನೋಡಿ ನಾವು ಅನುಭವವನ್ನು ಮಾಡಿಕೊಳ್ಳುವುದು ಅಥವಾ ಆ ಮಗುವಿನ ಬಗ್ಗೆ ತಿಳಿದುಕೊಳ್ಳುವುದು. ಶಾಲೆಯ ಹಂತಕ್ಕೆ ಬಂದಾಗ ಶಾಲೆಯ ವಿದ್ಯಾರ್ಥಿಗಳನ್ನು ನೋಡಿ ಆ ವಿದ್ಯಾರ್ಥಿಗಳ ಬಗ್ಗೆ ಕೂಡ ನಾವು ಅರ್ಥ ಮಾಡಿಕೊಳ್ಳುವುದನ್ನು ನಾವು ಪ್ರತ್ಯಕ್ಷವಾಗಿ ಕಂಡಿದ್ದನ್ನು ಗ್ರಹಿಕೆಯನ್ನು ಮಾಡುವುದನ್ನು ನಾವು ಪ್ರತಿಕ್ರಿಯಿಸುವುದು ಎಂದು ಹೇಳಬಹುದು. ಮೂರನೆಯದಾಗಿ ನಿರ್ದಿಷ್ಟ ವಸ್ತುಗಳಿಗೆ ವಿಶಿಷ್ಟವಾದ ರೀತಿಯಲ್ಲಿ ಪ್ರತಿಕ್ರಿಯಿಸುವುದು. ಮೊದಲ ಎರಡು ಕ್ರಿಯೆಗಳು ಶೈಶವಾವಸ್ಥೆಯಲ್ಲಿ ಪ್ರಾರಂಭಿಸಲ್ಪಟ್ಟರೂ ಈ ಹಂತದಲ್ಲಿ ಗ್ರಹಿಕೆ ಉಂಟಾಗುವುದಿಲ್ಲ. ಆದರೂ ಕ್ರಮೇಣ ಮಗು ಅನೇಕ ವೈವಿಧ್ಯಮಯವಾದ ವಸ್ತುಗಳನ್ನು ಗ್ರಹಿಸುವ ಸಾಮರ್ಥ್ಯವನ್ನು ಪಡೆಯುತ್ತಾನೆ. ಮೂರನೇ ಕ್ರಿಯೆಯು ಸಾಮಾನ್ಯವಾಗಿ ಶಾಲೆಯಲ್ಲಿ ಕೊಡಲಾಗುವ ವಿಶೇಷ ತರಬೇತಿಯಿಂದ ಉಂಟಾಗುತ್ತದೆ. ವಿದ್ಯಾರ್ಥಿಗಳೇ, ಮೂರನೇದಾಗಿ ಪ್ರತ್ಯಕ್ಷ ಕ್ರಿಯೆಯಲ್ಲಿ ನಾವು ನೋಡಿದಾಗ ಮಗು ಹುಟ್ಟಿದ ತಕ್ಷಣ ಯಾವುದೇ ರೀತಿಯಲ್ಲಿ ಪ್ರತ್ಯಕ್ಷವಾಗಿ ಅನುಭವ ಮಾಡ್ಕೊಳ್ಳಿಕ್ಕೆ ಸಾಧ್ಯವಿಲ್ಲ. ಅದರ ಒಂದು ಜ್ಞಾಪಕ ಶಕ್ತಿಯು ಕೂಡ ಬೆಳವಣಿಗೆ ಆಗಿರುವುದಿಲ್ಲ. ಸೊ ಶೈಶವಾವಸ್ಥೆಯಲ್ಲಿ ಪ್ರಾರಂಭಿಸಲ್ಪಟ್ಟಿರುವ ಈ ಹಂತದಲ್ಲಿ ಗ್ರಹಿಕೆ ಉಂಟಾಗುವುದಿಲ್ಲ. ಆ ಮಗುವಿನ ಬುದ್ಧಿಶಕ್ತಿಯ ಮಟ್ಟ ಇನ್ನೂ ಬೆಳವಣಿಗೆ ಆಗಿರುವುದಿಲ್ಲ. ಮೆದುಳಿನ ಬೆಳವಣಿಗೆ ಇಲ್ಲದಿರುವುದು, ಅದಕ್ಕೆ ಕ್ರಮೇಣವಾಗಿರ್ತಕ್ಕಂಥ ಮಗು ಅನೇಕ ರೀತಿಯ ವೈವಿಧ್ಯಮಯವಾಗಿ ವಸ್ತುಗಳನ್ನು ಗ್ರಹಿಸ್ತಕ್ಕಂಥ ಒಂದು ಸಾಮರ್ಥ್ಯ ಪಡೆಯುತ್ತಾನೆ. ವಸ್ತು ಅಂದರೆ ಉದಾಹರಣೆ, ತಾಯಿಯ ಹಾಲು ಕುಡಿಯುವುದಾಗಲಿ, ತಾಯಿಯ ಮುಖವನ್ನು ನೋಡುವುದಾಗಲಿ, ಸೊ ಶಬ್ದವನ್ನು ಕೇಳುವುದಾಗಲಿ, ಇಂಥ ಒಂದು ಗ್ರಹಿಕೆ ಸಾಮಾನ್ಯವಾಗುತ್ತದೆ. ಮೂರನೇ ಕ್ರಿಯೆಯು ಸಾಮಾನ್ಯವಾಗಿ ಶಾಲೆಯಲ್ಲಿ ಕೊಡಲಾಗುವ ವಿಶೇಷ ತರಬೇತಿಯಿಂದ ಉಂಟಾಗುತ್ತದೆ. ಸೊ ಈ ರೀತಿಯಲ್ಲಿ ಮಗುವಿನ ಗ್ರಹಿಕೆ ತಾಯಿಯಿಂದ ಮತ್ತು ಶಾಲೆಯಿಂದ ಈ ರೀತಿಯಲ್ಲಿ ಒಂದರಿಂದ ಎರಡನೇ ಒಂದು ಪ್ರಾರಂಭವಾಗ್ತಕ್ಕಂಥದ್ದು.
ಸಂವೇದನೆ ಹಾಗೂ ಪ್ರತ್ಯಕ್ಷ ಅನುಭವದ ವ್ಯತ್ಯಾಸಗಳು. ಸಂವೇದನೆಗೆ ಮತ್ತು ಪ್ರತ್ಯಕ್ಷ ಅನುಭವಕ್ಕೆ ಏನು ವ್ಯತ್ಯಾಸಪ್ಪ ಅಂದರೆ, ಸಂವೇದನಾ ಅನುಭವಗಳ ಗ್ರಹಿಕೆಯು ಎಲ್ಲ ಪರಿಕಲ್ಪನೆಗಳಿಗೆ ಹಾಗೂ ಮಾನಸಿಕ ಚಟುವಟಿಕೆಗಳಿಗೆ ಮೂಲಾಧಾರವಾಗಿದೆ. ಸಂವೇದನೆ ಅಂತಕ್ಕಂಥದ್ದು ಗ್ರಹಿಕೆಗೂ ಅನುಭವ ಪಡುತ್ತದೆ ಮತ್ತು ಕಲ್ಪನೆ ಮಾಡಿಕೊಳ್ಳಿಕ್ಕೂ ಸಾಧ್ಯವಾಗುತ್ತದೆ ಮತ್ತು ಮಾನಸಿಕ ಚಟುವಟಿಕೆಗೆ ಆಧಾರವಾಗಿದೆ. ಸಂವೇದನ ಅಂತಕ್ಕಂಥದ್ದು ನಾವು ಯಾವುದೇ ಒಂದು ವಸ್ತುವಿಗೆ ನೋಡಿದ ತಕ್ಷಣ ಅದು ನಮ್ಮ ಅನುಭವಕ್ಕೆ ಬರುತ್ತದೆ, ಮೆದುಳಿನ ಶಕ್ತಿಗೆ ಒಂದು ಕ್ರಿಯೆಯನ್ನು ಕೊಡುತ್ತದೆ. ಅನಂತರ ಅದನ್ನು ನಾವು ಪರಿಕಲ್ಪನೆಯನ್ನು ಮಾಡ್ತೀವಿ. ಸೊ ನಂತರ ಅದನ್ನು ನಾವು ಮಾನಸಿಕವಾಗಿ ಚಟುವಟಿಕೆಗೆ ಮೂಲಾಧಾರವಾಗಿ ತೆಗೆದುಕೊಳ್ಳುತ್ತೇವೆ. ಸಂವೇದನೆಯು ಒಂದಲ್ಲ ಒಂದು ಜ್ಞಾನೇಂದ್ರಿಯಗಳ ಪ್ರಚೋದನೆಗೆ ಮನಸ್ಸಿನ ಪ್ರಜ್ಞಾಪೂರ್ವಕ ಪ್ರತಿಕ್ರಿಯೆಯಾಗಿದೆ. ಇದು ಮನುಷ್ಯನು ತನ್ನ ಸುತ್ತಮುತ್ತಲಿನ ಪರಿಸರದ ವಸ್ತುಗಳ ಅರಿವನ್ನು ಪಡೆಯುವ ಒಂದು ಕ್ರಿಯೆಯಾಗಿದೆ. ವಿದ್ಯಾರ್ಥಿಗಳೇ, ಸಂವೇದನ ಅಂತಕ್ಕಂಥದ್ದು ನಮ್ಮ ಜ್ಞಾನೇಂದ್ರಿಯಗಳು ಎಂದು ಅರ್ಥ. ಸಂವೇದನ ಅಂದರೆ ಜ್ಞಾನೇಂದ್ರಿಯಗಳು ಕಣ್ಣು, ಮೂಗು, ಕಿವಿ, ಇವು ನಮ್ಮ ಜ್ಞಾನೇಂದ್ರಿಯಗಳು. ಚರ್ಮ ಮುಂತಾದವುಗಳು ನಮ್ಮ ಜ್ಞಾನೇಂದ್ರಿಯಗಳಾಗಿವೆ. ಈ ಒಂದು ಜ್ಞಾನೇಂದ್ರಿಯಗಳ ಅಂದರೆ ಸಂವೇದನ ಅಂತಕ್ಕಂಥದ್ದು. ಸಂವೇದನ ಅಂದರೆ ಪ್ರಚೋದನೆ. ಯಾವ ರೀತಿಯಲ್ಲಿ ನಾವು ಜ್ಞಾನೇಂದ್ರಿಯಗಳ ಮೂಲಕ ಕಣ್ಣಿನಿಂದ ನೋಡಿ ಅದನ್ನು ಒಂದು ಕ್ರಿಯೆಗೆ ಒಳಪಡಿಸುವುದನ್ನು ನಾವು ಏನಂತೀವಿ ವಿದ್ಯಾರ್ಥಿಗಳಿಗೆ? ಅದು ಒಂದು ಕೂಡ ಕ್ರಿಯೆಯಾಗಿದೆ. ಇದು ಅವನ ಶ್ರವಣ, ದೃಶ್ಯ, ಘ್ರಾಣ, ರುಚಿ ಅಥವಾ ಸ್ಪರ್ಶೇಂದ್ರಿಯಗಳನ್ನು ಪ್ರಚೋದಿಸುತ್ತದೆ. ಜ್ಞಾನೇಂದ್ರಿಯಗಳು ಅನೇಕ ವೇಳೆ ಪ್ರತ್ಯೇಕವಾಗಿ ಹಾಗೂ ಸ್ವತಂತ್ರವಾಗಿ ಕಾರ್ಯನಿರ್ವಹಿಸುವುದರಿಂದ ಅವುಗಳಲ್ಲಿನ ಸಂವೇದನೆಗಳು ಅಸ್ತವ್ಯಸ್ತವಾಗಿಯೂ ಅಸಂಬದ್ಧವಾಗಿಯೂ ಅರ್ಥಹೀನವಾಗಿಯೂ ಇರುತ್ತದೆ. ಉದಾಹರಣೆಗೆ, ಒಬ್ಬ ವ್ಯಕ್ತಿಯು ಒಂದು ವಸ್ತುವಿನ ನಿರ್ದಿಷ್ಟ ಗಾತ್ರ, ತೂಕ, ಆಕಾರ, ಬಣ್ಣ, ವಾಸನೆಗಳ ಸಂವೇದನೆಯನ್ನು ಪಡೆಯಬಹುದು. ಆದರೆ ಈ ವೈವಿಧ್ಯಮಯವಾದ ಪ್ರಭಾವಗಳು ಅರ್ಥಪೂರ್ಣವಾಗಬೇಕಾದರೆ ಅವುಗಳನ್ನು ವ್ಯವಸ್ಥಿತಗೊಳಿಸಬೇಕು, ಅವುಗಳ ನಡುವೆ ಪರಸ್ಪರ ಸಂಬಂಧ ಕಲ್ಪಿಸಬೇಕು. ಅಲ್ಲದೆ ಈ ಮೊದಲು ಪಡೆದ ಸಂವೇದನೆಗಳೊಂದಿಗೆ ಹೋಲಿಸಿ ನೋಡಬೇಕು. ಇವೆಲ್ಲನೊಳಗೊಂಡು ಮಾನಸಿಕ ಕ್ರಿಯೆಯೇ ಗ್ರಹಿಕೆಯಾಗಿದೆ. ನೋಡಿ ವಿದ್ಯಾರ್ಥಿಗಳೇ, ಮಗು ನೋಡಿ, ಗ್ರಹಣ ಮತ್ತು ರುಚಿಯನ್ನು, ವಾಸನೆಯನ್ನು, ಸ್ಪರ್ಶವನ್ನು ಪ್ರಚೋದನೆ ಮಾಡಿಕೊಳ್ಳುತ್ತದೆ. ನಮ್ಮ ಮಗುವಿಗೆ ಮುಟ್ಟಿದ ತಕ್ಷಣ ಗೊತ್ತಾಗುತ್ತದೆ ನಮ್ಮನ್ನು ಯಾರಾದರೂ ಸ್ಪರ್ಶವನ್ನು ಮಾಡುತ್ತಿದ್ದಾರೆ. ಸೊ ಯಾವುದೇ ಒಂದು ಅಡುಗೆಯನ್ನು ಮಾಡಿದಾಗ ಆ ಒಂದು ವಾಸನೆಯನ್ನು ತೆಗೆದುಕೊಳ್ಳತಕ್ಕಂತಹ ಶಕ್ತಿ ಕೂಡ ಇವು ನಮ್ಮ ಸ್ವತಂತ್ರವಾಗಿ ಕಾರ್ಯನಿರ್ವಹಿಸ್ತಕ್ಕಂತಹ ಜ್ಞಾನೇಂದ್ರಿಯಗಳು ಎಂದು ಹೇಳುತ್ತೇವೆ. ಅನೇಕ ರೀತಿಯಾಗಿ ನಾವು ಪ್ರತ್ಯೇಕವಾಗಿ, ನಾವು ಸ್ವತಂತ್ರವಾಗಿ ಇಂತಹ ಒಂದು ಕಾರ್ಯಗಳನ್ನು ನಮ್ಮ ಸ್ವತಃ ದೇಹದ ಜ್ಞಾನೇಂದ್ರಿಯಗಳ ಮೂಲಕ ಪಡೆದುಕೊಳ್ಳುತ್ತೇವೆ. ಸಂವೇದನೆಗಳು ಅರ್ಥಹೀನವಾಗಿಯೂ ಇರುತ್ತದೆ. ಉದಾಹರಣೆಗೆ ನಾನು ಹೇಳಿದೆ, ಒಬ್ಬ ವ್ಯಕ್ತಿ ಒಂದು ವಸ್ತುವನ್ನು ಅಥವಾ ಒಂದು ಗಾತ್ರ, ತೂಕ, ಆಕಾರ, ಬಣ್ಣ, ವಾಸನೆಯನ್ನು ಈ ಎಲ್ಲಗಳನ್ನು ಸಂವೇದನ ಇಂದ್ರಿಯಗಳ ಮೂಲಕ ಪಡೆಯುತ್ತಾನೆ. ಸೊ ಆದರೆ ಈ ವೈವಿಧ್ಯಮಯವಾದ ಪ್ರಭಾವಗಳು ಅರ್ಥಪೂರ್ಣವಾಗಬೇಕು ಅಂದರೆ ಅವುಗಳನ್ನು ವ್ಯವಸ್ಥಿತಗೊಳ್ಳಬೇಕಾದ್ರೆ ಅವುಗಳ ನಡುವೆ ಇರ್ತಕ್ಕಂಥ ಒಂದು ಪರಸ್ಪರ ಸಂಬಂಧ ಏನಪ್ಪ ಅಂದರೆ ಈ ಒಂದು ಪಡೆದ ಸಂವೇದನೆ ಅಂದರೆ ನಮ್ಮ ಜ್ಞಾನೇಂದ್ರಿಯಗಳಿಂದ ಪಡೆದುಕೊಂಡು ಹೋಲಿಸಿ ನೋಡಬೇಕಾದ್ರೆ ಇವೆಲ್ಲವುಗಳು ಒಂದು ಮಾನಸಿಕ ಮನಸ್ಸಿನಲ್ಲಿರ್ತಕ್ಕಂತಹ ಮೆದುಳಿನಲ್ಲಿರ್ತಕ್ಕಂಥ ಕ್ರಿಯೆಯೇ ಗ್ರಹಿಕೆ. ಒಟ್ಟಾರೆಯಾಗಿ ಗ್ರಹಿಕೆ ಇದ್ದರೆ ಮಾತ್ರ ಸಂವೇದನಾ ಇಂದ್ರಿಯಗಳು ನಡೆಯಬಹುದು ಎಂದು ಹೇಳಬಹುದು. ಗ್ರಹಿಕೆಯು ಸಂವೇದನೆಗಿಂತಲೂ ಹೆಚ್ಚು ಸಂಕೀರ್ಣವಾದ ಮಾನಸಿಕ ಕ್ರಿಯೆ. ಆದರೆ ಈ ಎರಡೂ ಶಕ್ತಿಗಳು ಏಕಕಾಲದಲ್ಲಿ ಕಾರ್ಯೋನ್ಮುಖವಾಗುತ್ತವೆ. ವ್ಯಕ್ತಿಯು ಸಂವೇದನೆಯನ್ನು ಹೊಂದಿ ನಂತರ ಗ್ರಹಿಸುವುದಿಲ್ಲ, ಆದರೆ ಅವನು ಸಂವೇದಿಸುತ್ತಿರುವಾಗಲೇ ಗ್ರಹಿಸುತ್ತಾನೆ. ಸಂವೇದನೆಗಳನ್ನು ಅರ್ಥೈಸುವ ಕ್ರಿಯೆಯು ಪ್ರತ್ಯಕ್ಷ ಮತ್ತು ಜ್ಞಾನ ರೂಪುಗೊಳ್ಳಲು ಕಾರಣವಾಗುತ್ತದೆ. ಒಂದು ನಿರ್ದಿಷ್ಟ ವಸ್ತುವಿನ ಬಗೆಗಿನ ಸಂವೇದನಾ ಅನುಭವವನ್ನು ವ್ಯವಸ್ಥಿತಗೊಳಿಸುವುದೇ ಪ್ರತ್ಯಕ್ಷ ಜ್ಞಾನ. ವಿವಿಧ ಸಂವೇದನಾ ಪ್ರಭಾವಗಳನ್ನು ಒಟ್ಟುಗೂಡಿಸಿದಾಗ, ಸಂಯೋಜಿಸಿದಾಗ ಒಂದು ಪ್ರತ್ಯಕ್ಷ ಜ್ಞಾನ ಉಂಟಾಗಬಹುದು. ವಿದ್ಯಾರ್ಥಿಗಳೇ, ಗ್ರಹಿಕೆಯು ಸಂವೇದನೆಗಿಂತಲೂ ಹೆಚ್ಚು ಸಂಕೀರ್ಣವಾದ ಮಾನಸಿಕ ಕ್ರಿಯೆ. ಗ್ರಹಿಕೆ ಹೆಚ್ಚಾಗಿದೆ, ಆದರೆ ಸಂವೇದನ ಏನಾಗಿದೆ? ಒಂದು ಚಿಕ್ಕದಾಗಿದೆ ಎಂದು ಹೇಳ್ತಾರೆ. ಏಕೆಂದರೆ ಸಂವೇದನೆ ಕೇವಲ ಮಾತ್ರ ನಮ್ಮ ಜ್ಞಾನೇಂದ್ರಿಯಗಳು ಹೇಳಿಕೊಡುತ್ತವೆ. ಸಂವೇದನೆ ನಮ್ಮನ್ನು ಸ್ಪರ್ಶ ಮಾಡಿದಾಗ ಇಂದ್ರಿಯಗಳು ನಮ್ಮನ್ನು ಗೊತ್ತು ಮಾಡಿಸುತ್ತದೆ. ಆದರೆ ಗ್ರಹಿಕೆ ಇರ್ತಕ್ಕಂಥದ್ದು ಇವರು ಯಾರು ನಮ್ಮನ್ನು ಸ್ಪರ್ಶ ಮಾಡಿದ್ದಾರೆ, ಇವರ ಮುಖವನ್ನು ನಾವು ನೋಡಬೇಕು ಅಂತಕ್ಕಂಥ ಹೆಚ್ಚಾಗಿ ನಮ್ಮ ಗ್ರಹಿಕೆ ಹೆಚ್ಚು ಸಂಕೀರ್ಣವಾಗಿದೆ. ಇದರ ಕಡೆಗೆ ಈ ಒಂದು ಮಾನಸಿಕ ಕ್ರಿಯೆಗೆ ಒಂದು ಕೂಡ ಈ ಎರಡೂ ಇರ್ತಕ್ಕಂಥ ಗ್ರಹಿಕೆ ಮತ್ತು ಸಂವೇದನೆಯಲ್ಲಿರ್ತಕ್ಕಂಥ ಶಕ್ತಿ ಏಕಕಾಲದಲ್ಲಿ ಕಾರ್ಯೋನ್ಮುಖವಾಗುತ್ತವೆ. ಅಂದರೆ ಸಂವೇದನೆ ಸ್ಪರ್ಶವಾದರೆ ಗ್ರಹಿಕೆ ಉಂಟಾಗುತ್ತದೆ. ವ್ಯಕ್ತಿಯು ಸಂವೇದನೆಯನ್ನು ಹೊಂದಿ ನಂತರ ಗ್ರಹಿಸುವುದಿಲ್ಲ, ಏಕೆಂದರೆ ಅವನು ಸಂವೇದನವಾಗ್ತಿರುವಾಗಲೇ ಗ್ರಹಿಸಿಕೊಳ್ಳುತ್ತಾನೆ. ಸಂವೇದನೆಯನ್ನು ಅರ್ಥೈಸುವ ಕ್ರಿಯೆಯು ಪ್ರತ್ಯಕ್ಷ ವಸ್ತು ಜ್ಞಾನ ರೂಪಿಸಿಕೊಳ್ಳಲು ಕಾರಣವಾಗುತ್ತದೆ. ಪ್ರತ್ಯಕ್ಷವಾಗಿ ಪ್ರೆಸೆಂಟಾಗಿ ನಡೀತಕ್ಕಂತಹ ಕ್ರಿಯೆಯನ್ನು ನಾವು ಅನುಭವಿಸಿ ಗ್ರಹಿಕೆಯನ್ನು ಮಾಡ್ತಕ್ಕಂಥದ್ದನ್ನೇ ನಾವು ಪ್ರತ್ಯಕ್ಷ ಜ್ಞಾನ ಎಂದು ಹೇಳುತ್ತೇವೆ. ಒಂದು ನಿರ್ದಿಷ್ಟ ವಸ್ತುವಿನ ಬಗೆಗಿನ ಸಂವೇದನಾ ಅನುಭವಗಳನ್ನು ವ್ಯವಸ್ಥಿತಗೊಳಿಸುವುದೇ ಪ್ರತ್ಯಕ್ಷ ಜ್ಞಾನ ಎಂದು ತಿಳಿದುಕೊಂಡಿದ್ದೇವೆ. ವಿವಿಧ ಸಂವೇದನಾ ಪ್ರಭಾವಗಳನ್ನು ಒಟ್ಟುಗೂಡಿಸಿದಾಗ, ಸಂಯೋಜಿಸಿದಾಗ ಒಂದು ಪ್ರತ್ಯಕ್ಷ ಜ್ಞಾನ ಉಂಟಾಗುತ್ತದೆ. ನಾವು ಆವಾಗಲೇ ಹೇಳಿದ್ದೆ, ಸಂವೇದನ ಅಂದರೆ ಇಂದ್ರಿಯಗಳ ಮೂಲಕ ಗೊತ್ತಾದರೆ ಮಾತ್ರ ನಮ್ಮ ಮೆದುಳಿಗೆ ಇರ್ತಕ್ಕಂಥ ಕಾರ್ಯಗಳು ಪ್ರಾರಂಭವಾಗುತ್ತದೆ. ಒಂದು ಗುಲಾಬಿ ಪ್ರತ್ಯಕ್ಷ ಜ್ಞಾನವು ಒಂದು ನಿರ್ದಿಷ್ಟ ಮಾನಸಿಕ ಚಿತ್ರವಾಗಿದ್ದು ಇತರ ಯಾವುದೇ ಹೂವಿಗೆ ಅಥವಾ ವಸ್ತುವಿಗೆ ಸಂಬಂಧ ಹೊಂದಿರುವುದಿಲ್ಲ. ಅದೇ ರೀತಿಯಾಗಿ ಗುಲಾಬಿ ಹೂ ಬೇರೆ ಹೂವಿಗೆ ನೋಡಿದಾಗ ಇಬ್ಬರಲ್ಲಿ ಇರ್ತಕ್ಕಂಥ ವ್ಯತ್ಯಾಸ ಕೂಡ ನಮ್ಮನ್ನು ಗೊತ್ತಾಗುತ್ತದೆ. ವಸ್ತುವನ್ನು ತಕ್ಷಣ ಜ್ಞಾನೇಂದ್ರಿಯಗಳ ಎದುರಿಗೆ ಇಟ್ಟಾಗ ಉಂಟಾಗುವ ಒಂದು ಪ್ರತಿಬಿಂಬ ಇಲ್ಲವೇ ಭ್ರಮೆಯಾಗಿರುತ್ತದೆ. ಇದನ್ನು ಸ್ಮರಣೆಯಲ್ಲಿಟ್ಟು ಮುಂದಿನ ಪರಿಕಲ್ಪನೆಗಳನ್ನು ರೂಪಿಸಿಕೊಳ್ಳುವಾಗ ಪುನರ್ಸ್ಮರಣೆ ಮಾಡಬಹುದಾಗಿದೆ. ವ್ಯಕ್ತಿಯು ಯಾವುದೇ ವಸ್ತುವನ್ನು ಸಂವೇದನಿಸಲಾರದೆ ಗ್ರಹಿಸಲಾರನು. ಸಂವೇದನಾ ಅನುಭವಗಳ ಕ್ರಿಯೆಯು ಎಲ್ಲ ಪರಿಕಲ್ಪನೆಗಳಿಗೆ ಹಾಗೂ ಮಾನಸಿಕ ಚಟುವಟಿಕೆಗಳಿಗೆ ಮೂಲಾಧಾರವಾಗಿದೆ. ಸೊ ಈ ರೀತಿಯಾಗಿ ವ್ಯಕ್ತಿಯು ಜ್ಞಾನೇಂದ್ರಿಯಗಳನ್ನು ಎದುರಿಗೆ ಇಟ್ಟಾಗ ಉಂಟಾಗ್ತಕ್ಕಂಥ ಪ್ರತಿಬಿಂಬ ಇಲ್ಲವೇ ಭ್ರಮೆಯಾಗಿರುತ್ತದೆ. ಎರಡು ಹೂಗಳನ್ನು ಇಟ್ಟಾಗ ಆ ಎರಡು ಹೂಗಳ ಬಗ್ಗೆ ಸಡನ್ನಾಗಿ ಜ್ಞಾನೇಂದ್ರಿಯಗಳು ಪುನರ್ಸ್ಮರಣೆ ಮಾಡಿಕೊಳ್ಳಬಹುದು. ಗುಲಾಬಿ ಹೂ ಮತ್ತು ಕಮಲ ಇಬ್ಬರಲ್ಲಿರ್ತಕ್ಕಂಥ ವ್ಯತ್ಯಾಸವನ್ನು ಕೂಡ ನೋಡಿದ ತಕ್ಷಣ ಇವು ಒಂದು ಸಂವೇದನ ಗ್ರಹಿಸಲಾರನು. ಸಂವೇದನಾ ಅನುಭವಗಳನ್ನು ಗ್ರಹಿಕೆಯಲ್ಲಿ ಇಟ್ಕೊಂಡಾಗ ಅದರ ಪರಿಕಲ್ಪನೆ ಕೂಡ ಉಂಟಾಗಬಹುದು. ಈ ರೀತಿಯಾಗಿ ಸಂಪೂರ್ಣವಾದ ಈ ವಿಡಿಯೋ ನಿಮ್ಮೆಲ್ಲರಿಗೂ ಹೆಲ್ಪ್ಫುಲ್ ಮತ್ತು ಇಷ್ಟ ಆದರೆ Kannada medium channel ಗೆ ಸಬ್ಸ್ಕ್ರೈಬ್ ಮತ್ತು ಲೈಕ್ ಮಾಡೋದನ್ನು ಮರೆಯಬೇಡಿ. ಧನ್ಯವಾದಗಳು.